ಈಗ ಕಾಣತ್ತಾರ.
Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಬೆಳ್ಳುಳ್ಳಿ, ನಮ್ಮ ಕಡೆ ಹೇಳ್ತಾರ್ರಿ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಮಣಿಗೆ ಅಂತ ಹೇಳಿ ಹೆಂಗೆ ಹಾಕೋಬೇಕು ಮತ್ತು ಇದ್ರ ಇಳುವರಿ ಹೆಂಗೆ ತಕ್ಕೋಬೇಕು ಅನ್ನೋದ ನಾ ಈ ವಿಡಿಯೋದಾಗ ಫಸ್ಟ್ವಾಗಿ ಹೇಳ್ಕೊಡ್ತೇನೆ ರೀ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಮತ್ತು ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ಎಕರೆ ಗಂಟ್ಲೆ ಹಾಕೋದಂತೂ ನೀವು ನೋಡಿರ್ಬೋದು, ಯೂಟ್ಯೂಬ್ದಾಗೂ ನೋಡಿದೇರಿ. ನಾನಂತೂ ಎಕರೆ ಗಂಟ್ಲೆ ಹಾಕೋದಂತೂ ತೋರಿಸಿಲ್ಲ. ಇನ್ನು ಮುಂದಿನ ವಿಡಿಯೋದಾಗ ಎಕರೆ ಗಂಟ್ಲೆ ಹೆಂಗೆ ಹಾಕಬೇಕು, ಏನೇನು ಮಾಡ್ಕೋಬೇಕು ಅನ್ನೋದ ನಿಮಗೆ ಹೇಳ್ಕೊಡ್ತೇನೆ ರೀ. ಆದ್ರೆ ಮನೆಗೆ ನಾವು ಜವಾರಿ ಬೆಳ್ಳುಳ್ಳಿ ಹೆಂಗೆ ಹಾಕ್ತೇವು, ಎಲ್ಲರಿಗೂ ಬೆಳ್ಳುಳ್ಳಿ ಬೇಕೇ ಬೇಕು. ಎಲ್ಲರೂ ಎರಡೆರಡು ಎಕರೆ ಒಂದೊಂದು ಎಕರೆ ಹಾಕೋದಿಲ್ಲ, ಎಲ್ಲೋ ಒಂದೊಂದು ಕಡೆ ಹಾಕ್ತಾರೋ. ನಾರ್ಮಲ್ ಕಬ್ಬ, ಗೊಂಜಾಳ, ಮೆಣಸ, ಹತ್ತಿ ಗಿತ್ತಿ ಇಂಥ ತೆಗ್ಯಾವ್ರ ಮನಿಗತ ಹೇಳಿ ಹೆಂಗೆ ಹಾಕೋತಾರ ಅನ್ನೋದ ನಾ ತೋರಿಸ್ತೇನೆ ರೀ. ಈಗ ನಮ್ಮ ಮನಿಗತ ಹೇಳಿ ನಾವು ಬೆಳ್ಳುಳ್ಳಿ ಹಾಕಾತೇವ್ರಿ ಅಂದ್ರೆ ಕಮ್ಸೆ ಕಮ್ ಒಂದು 10 ಸೂಡು, ಡಬ್ಬಲ್ ಸೂಡು, 10 ಸೂಡು ನಾನು ಈಗ ಬೀಜ ಮಾಡ್ಕೊಂಡು ನಾ ಹಾಕಾವಂದನ್ರಿ. ಇಲ್ಲಿ ನೋಡತ್ತೀರಿ ನೀವು, ನಾವು ಬೀಜ ಹೆಂಗೆ ಮಾಡಾಕತ್ತೇವಂತ. ಕರೆಕ್ಟಾಗಿ ಅವನ್ನ ಉಚ್ಚಬೇಕ್ರಿ. ಮತ್ತು ಹಚ್ಚಿ ಕೈಗೆ ಹಚ್ಚಿ ತಿಕ್ಕಿದ್ವು ಅಂದ್ರೆ ಮ್ಯಾಲಿಂದ ಎಲ್ಲ ಉದುರ್ತೈತಿ, ಆ ಥರ ಮೂಗು ಮುರಿತೈತಿ. ಇವನು ಉಚ್ಚುವಾಗ ಚಂದಂಗೆ ಉಚ್ಕೋಬೇಕ್ರಿ. ಚಂದಂಗೆ ಉಚ್ಕೊಂಡು ಅವನು ತೂರಿ ಮಾಡಿ ಫಸ್ಟ್ ಕ್ಲಾಸ್ ಇಟ್ಕೋಬೇಕ್ರಿ. ಅದಕ್ಕೆ ಜಾಸ್ತಿ ನಾವು ಕೈ ಹಚ್ಚಿ ಪ್ರೆಶ್ ಮಾಡಬಾರ್ದ್ರಿ. ಆಯ್ತು ರೀ ರೈತ ಬಂದವರು, ಇದಂತೂ ನೀವು ನೋಡ್ರಿ. ನಾವು ಏನು ಮಾಡ್ತೇವಂದ್ರೆ ಎಲ್ಲ ರೂಟ್ರ ಉಳುಮೆ ಮಾಡುವಂಗೆ ಎಲ್ಲಾನು ಮಾಡಿರ್ತಾರೋ ಅದಕ್ಕಂತ ಹೇಳಿ ನಾವು ಸಪ್ರೇಟ್ ಜಾಗ ಬಿಟ್ಕೊಂಡಿರ್ತೇವೆ. ಇಲ್ಲಿ ತೋರ್ಸಾತ ನೋಡ್ರಿ ನಿಮ್ಗೆ. ಇದನ್ನ ಸಪ್ರೇಟ್ ಜಾಗ ಬಿಟ್ಕೊಂಡ ಇದನ್ನ ನಾವು ಮಡಿ ಮಾಡ್ತೇವ್ರಿ. 10 ಬೈ 10, 10 ಬೈ 15, ಹೆಂಗೆ ನೆಲ ನಮ್ಮದು ಸಮತಾಲ ಐತ್ಲೆ ಆ ಥರ ತಕ್ಕಂಗೆ ನಾವು ಏನು ಮಾಡ್ತೇವು, ಅವನ್ನ ಮಡಿ ಮಾಡ್ಕೋತೇವ್ರಿ. ಕಮ್ಸೆ ಕಮ್ಮ ಇಲ್ಲಿ ನೋಡ್ರಿ ನೀವು, ನಾವು 4-5 ಮಡಿ ಮಾಡತ್ತನು, ನನ್ನ ಮಗ ಇಲ್ಲಿ ಜಗ್ಗಾಗತ್ತಾನು. ಈ ರೀತಿ ಸೈಡೆಲ್ಲ ಬೋದ್ ಮಾಡ್ಕೊಂಡ ಇವನ್ನ ನಾವು ಮಡಿ ಮಾಡ್ಕೋತೇವ್ರಿ. ಇಲ್ಲಿ ನೋಡತ್ತೀರಿ ನೀವು. ಈ ರೀತಿ ಮಡಿ ಮಾಡ್ಕೊಂಡ ಈ ಥರ ನಾವು ಏನು ಮಾಡ್ತೇವ್ರಿ, ಬಾಯ್ಗುದ್ಲಿ ಸಣ್ಣ ಗುದ್ಲಿ ತೊಗೊಂಡು ಒಂದ ಮೋತಿ ಬಾಯ್ಗುದ್ಲಿ ತೊಗೊಂಡ ನಾವು ಸಾಲು ಬಿಟ್ಕೋತೇವ್ರಿ. ಸಾಲು ಎಷ್ಟು ಬಿಡಬೇಕು ನೋಡ್ರಿ, ಎಲ್ಲರೂ ಹೆಣ್ಮಕ್ಳ ಕುತ್ಕೊಂಡು ಹಾಕುವ ಹೊತ್ನ್ಯಾಗ ಒಂದ್ಕೊಂದು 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 ಸನೆಕ್ ಸನೆಕ್ ಹಾಕ್ತಾರೆ. ಅದು ಸನೆಕ್ ಸನೆಕ್ ಹಾಕೋದು ತಪ್ಪ. ಇದಕ್ಕೂ ಒಂದು ರೀತಿ ಪದ್ಧತಿ ಎಲ್ಲ ಐತ್ರಿ, ಹೆಂಗೆ ಹೆಂಗೆ ಹಾಕ್ಬೇಕಂತ. ಅದೇ ರೀತಿ ಹಾಕ್ಯಾರನ್ನ ಬೆಳ್ಳುಳ್ಳಿ ಚೆನ್ನಾಗಿ ಇಳಿತಾವ್ರಿ. ಬೆಳ್ಳುಳ್ಳಿ ಹಾಕೋತ್ನಾಗ ಏನು ಮಾಡ್ಬೇಕ್ರಿ, ಇಲ್ಲಿ ನೋಡ್ರಿ, ನಾನಾ ಸ್ವಂತ ಇದನ್ನ ಜಗ್ಗಾತನೀಗ. ಈ ರೀತಿ ನಾವು ಜಕ್ಕೋಬೇಕು. ಕಮ್ಸೆ ಕಮ್ಮ 4 ಇಂಚದಿಂದ 4 ಇಂಚ್ ಅಡಗಲಿರ್ಬೇಕು. ಮತ್ತು ಬೀಜದಿಂದ ಬೀಜಕ್ಕೆ 4 ಇಂಚ್ ಇರ್ಬೇಕ್ರಿ. 4 ಇಂಚ್ ಬೈ 4 ಇಂಚ್ ಮಾಡ್ಕೊಂಡ್ವಿ ಅಂದ್ರೂ ಓಕೆ, ಇಲ್ಲಂದ್ರೆ ಬೀಜದಿಂದ ಬೀಜಿಗೆ 4 ಇಂಚ ಮತ್ತು ಸಾಲಿನಿಂದ ಸಾಲಿಗೆ 5 ಇಂಚ್ ಇಟ್ರು ಏನು ಅಡ್ಡೆ ಇಲ್ರಿ. 5 ಇಂಚ್ ಯಾಕೆ ಇಡಬೇಕು? ನಾಳೆ ನಾವು ಹತ್ರ ನಡೆದಾಡಾಕ, ಸ್ವಲ್ಪ ಕಸ ಅದು ಬಂದ್ರೆ ತಕ್ಕೊಳಾಕ, ಜಬರ್ದಸ್ತಿ ಥರ ಮಾಡಕ್ಕೆ ಬರೋದಿಲ್ಲ. ಕಮ್ಸೆ ಕಮ್ 7-8 ಕಸ ಆಗ್ತಾವು, ಇದನ್ನ ಸಡ್ಲ ಮಾಡ್ಕೋತಿರ್ಬೇಕಾಗ್ತೈತಿ. ಅದಕ್ಕೆ ಏನು ಮಾಡ್ಬೇಕ್ರಿ, ಬೀಜದಿಂದ ಬೀಜಕ್ಕೆ 4 ಇಂಚ, ಸಾಲಿಂದ ಸಾಲಿಗೆ 4ರಿಂದ 5 ಇಂಚ್ ಇಡ್ಬೇಕ್ರಿ. ಇಲ್ಲಿ ನೋಡ್ರಿ, ಕರೆಕ್ಟ್ ನಾ ಕೊರೆಯಾಕ್ತನು, ಕರೆಕ್ಟ್ ಒಂದು 5 ಇಂಚ ರೀ ಸಾಲ ಆಗತ್ತಾವ. ಈಗ ಈ ರೀತಿ ಫಸ್ಟ್ ಕ್ಲಾಸ ಕೊರಿಬೇಕ್ರಿ. ಈ ರೀತಿ ಫಸ್ಟ್ ಕ್ಲಾಸ್ ಕೊರದ ಈ ಥರ ಆಗ 4 ಇಂಚ್ಗೊಂದು 4 ಇಂಚ್ಗೊಂದು 4 ಇಂಚ್ಗೊಂದು ನಾವು ಬೀಜ ಇಟ್ಕೋಬೇಕ್ರಿ. ಇದನ್ನು ಮಾಡೋಕ್ಕಿಂತ ಮೊದಲು ಏನು ಮಾಡಬೇಕು, ನಾವು ಸ್ವಲ್ಪ ಸ್ವಲ್ಪ ಗೊಬ್ಬರನೂ ಹಾಕ್ಬೋದು ರೀ. ಈ ರೀತಿ ಹಾಕೊಂಡ ಇದನ್ನು ಚೆನ್ನಾಗಿ ಮುಚ್ಕೋಬೇಕ್ರಿ. ಇಲ್ಲೆಲ್ಲ ನಿಮಗೆ ತೋರ್ಸಾಕ್ತು ಡಿಕ್ಲೇರ್ ನೋಡ್ರಿ. ಈ ರೀತಿ ಮುಚ್ಕೋತ ಹಾಕೋತ ಡಿಸ್ಟೆನ್ಸ್ ಕರೆಕ್ಟ್ ಮೈಂಟೆನೆನ್ಸ್ ಮಾಡ್ಕೋತ ಈ ರೀತಿ ಮಾಡ್ಕೊಂಡು ಇವೆಲ್ಲ ನಾವೇನು ಮಾಡ್ಬೇಕ್ರಿ, ಈ ಮಡಿಗಳೆಲ್ಲ ತುಂಬ್ಕೋಬೇಕ್ರಿ. ಆಯ್ತು ರೀ. ಇದ್ರಾಗ ಇನ್ನೊಂದು ಇಂಪಾರ್ಟೆಂಟ್ ನಾ ಏನು ಹೇಳಕ್ಕೆ ಇಷ್ಟಪಡ್ತೇನಂದ್ರೆ, ಇದ್ರಾಗ ಗೊಬ್ಬರ ಹಾಕುವ ಹೊತ್ನ್ಯಾಗ ಗೊಬ್ಬರ ಭಾಳ ತೆಳಗ ಹೋಗ್ಬಾರ್ದ್ರಿ. ಯಾಕಂದ್ರೆ ಬೆಳ್ಳುಳ್ಳಿ ಬೇರ ಮ್ಯಾಲೆ ಇರ್ತಾವ್ರಿ, ಭಾಳ ತೆಳಗೆ ಇಳಿದಿಲ್ರಿ ಅವು. ಮತ್ತು ಒಂದಕ್ಕೊಂದು ಕಾಂಪಿಟೇಷನ್ ಮಾಡ್ತಾವೆ. ಅದಕ್ಕಾಗಿ ಏನು ಮಾಡೋದ, ಇದ್ರದ್ದೇನು ಗ್ಯಾಪ್ ಏನು ಹೇಳ್ತಾರಲ್ಲ, ಡಿಸ್ಟೆನ್ಸ್ ಮೈಂಟೆನೆನ್ಸ ಕರೆಕ್ಟಾಗಿಡಬೇಕು. ಮತ್ತು ಇದಕ್ಕೆ ಯಾವಾಗಲೂ ನಾವು ಹೆಚ್ಚಾಕಮ್ಮ ಮ್ಯಾಲಿಂದ ಮ್ಯಾಲೆ ಗೊಬ್ಬರ ಕೊಟ್ಕೋತಿರ್ಬೇಕ್ರಿ. ಗೊಬ್ಬರ ಜರ ನಾವು ತೆಳಗ ಕೊಟ್ಟು ನಾವು ಎಲ್ಲೇರೋ ರೂಟ್ರ ಹೊಡಿಸಿ ನಾವು ಮಾಡ್ಕೊಂಡ್ವಿ ಅಂದ್ರೆ ಅದು ಗೊಬ್ಬರ ಜಗ್ಗುವಂಥ ತಾಕತ್ತ ಈ ಬೆಳ್ಳುಳ್ಳಿ ಇರುದಿಲ್ರಿ. ಬೆಳ್ಳುಳ್ಳಿ ಬೇರ ಭಾಳ ತೆಳಗೆ ಇಳುದಿಲ್ರಿ, ಅಲ್ಲೇ ಇರ್ತಾವೆ. ಆ ಬೆಳ್ಳುಳ್ಳಿ ಬೇರಿಗೆ ಈ ರೀತಿ ಗೊಬ್ಬರ ಸಿಗಬೇಕಾದ್ರೆ ಗೊಬ್ಬರ ಏನು ಮಾಡ್ಬೇಕ್ರಿ, ಹೆಚ್ಚಾಗಿ ನಾವು ಗೊಬ್ಬರ ಮ್ಯಾಲ ಒಕ್ಕೋಬೇಕ್ರಿ. ಇಲ್ಲಿ ನಿಮ್ಗೆ ತೋರ್ಸಾತ ನೋಡ್ರಿ, ಈ ರೀತಿ ಗೊಬ್ಬರ ಇದ್ರ ಮ್ಯಾಲ ಬೀಳ್ಬೇಕ್ರಿ. ಮತ್ತು ಇದು ಬೆಳ್ಳುಳ್ಳಿ ಒಳಗೆ ಸಲ್ಫರ್ ಕಾಂಟೆಂಟ್ ಭಾಳ ಐತ್ರಿ. ಸಲ್ಫರ್ ಕಾಂಟೆಂಟ್ ಭಾಳ ಐತೆ ಅನ್ನಂದೆ ಇದು ತಿನ್ನಾಕ ರುಚಿ ಕೊಡ್ತೈತ್ರಿ. ಅದಕ್ಕೆ ಇದು ನಡುವು ನಡುವು ನಾವು ಸಲ್ಫರ್ ಯೂಸ್ ಮಾಡ್ಬೇಕ್ರಿ, ಮತ್ತು ಯೂರಿಯಾನು ಯೂಸ್ ಮಾಡಬೇಕು, DAPನೂ ಯೂಸ್ ಮಾಡಬೇಕು. ಇದು ಹಾಕುವ ಹೊತ್ನ್ಯಾಗ ಕಮ್ಸೆ ಕಮ್ಮ DAPನೂ ಸ್ವಲ್ಪ ಹಾಕೋಬೇಕು. ಆರ್ಗಾನಿಕ್ ಮಾಡೋರು ನೀವು ಆರ್ಗಾನಿಕ್ ಮಾಡ್ಕೊಂಡ್ರೆ ನನಗೇನು ಪ್ರಾಬ್ಲಮ್ ಇಲ್ಲ. ಆರ್ಗಾನಿಕ್ ಮಾಡ್ಕೊಂಡ್ರೆ ಬರೀ ಕತ್ತದ ಮೇಲೆ ಬರ್ತೈತ್ರಿ ಇದು. ಆರ್ಗಾನಿಕ್ ಮಾಡೋರು ಯಾವಾಗಲೂ ಈ ಥರ ಹಾಕಬೇಕಾತಂದ್ರೆ ಮ್ಯಾಗಿಂದ ಮ್ಯಾಗ ನಾವು ಗೊಬ್ಬರ ಹಾಕೋಬೋದು ರೀ. ಇಷ್ಟೆಲ್ಲ ಮಾಡ್ಕೊಂಡು ನಾವು ಫಸ್ಟ್ ಕ್ಲಾಸ್ ಒಂದು ನೀರು ಹಾಸ್ಕೊಂಡ್ವಿ ಅಂದ್ರೆ ಕರೆಕ್ಟಾಗಿ ಈ ರೀತಿ ಬೆಳ್ಳುಳ್ಳಿ ಎದ್ದು ಬರ್ತೈತ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಎದ್ದು ಬಂದೈತಿ. ಎದ್ದು ಬಂದುಕೊಂಡು ಅದರ ಒಳಗೆ ತಿರುಗಾಡೋದು ಗಿರ್ಗಾಡೋದು ಮಾಡಬಾರ್ದು. ಕಮ್ಸೆ ಕಮ್ ಒಂದು ಇಷ್ಟು ಎದ್ದು ಬರುತ್ತಕ ಇದಕ್ಕೆ ನಾವು ಏನೂ ಮಾಡಬಾರ್ದ್ರಿ. ಇಷ್ಟೆಲ್ಲ ಎದ್ದು ಬಂದ ಬಳಿಕ ಒಂದು ಫಸ್ಟ್ ಕ್ಲಾಸ್ ಒಂದು ಕಸ ತಕ್ಕೋಬೇಕ್ರಿ. ಕಸ ತಕೊಂಡು ಯಾಕಂದ್ರೆ ಯಾವಾಗಲೂ ಇದು ಲೂಸ್ ಮಾಡ್ಕೋತಿರ್ಬೇಕು. ಜಾಸ್ತಿ ಹಡ್ಡಿಕೇಶಿಂದ ಜಾಸ್ತಿ ಕುರುಪಿ ಒಳಗೆ ಮಾಡೋದ ಈ ರೀತಿ ಇರಬಾರ್ದ್ರಿ. ಸುಮ್ಮ ಕಸದ ಪೂರ್ತಿ ಕಷ್ಟ ಸಡ್ಲ್ ಮಾಡ್ಕೋತ ಇದನ್ನ ಯಾವಾಗಲೂ ಹಸನ್ ಇಡ್ಬೇಕ್ರಿ. ಹಸನ್ ಇಟ್ಟು ಎಲ್ಲ ನಾವು ಟೈಮ್ ಟೈಮ್ ನೀರು ಹಾಸ್ಕೊಂಡ ಇದನ್ನು ತಕ್ಕೊಂಡ್ವಿ ಅಂದ್ರೆ ಈ ಥರ ಬೆಳೆ ಅವಧಿ ಎಷ್ಟು ಐತ್ರಿ, 4 ತಿಂಗಳು. ಈ 4 ತಿಂಗಳೊಳಗೆ ಬೆಳ್ಳುಳ್ಳಿ ಬರ್ತೈತ್ರಿ. ನಾವು ಬೆಳ್ಳುಳ್ಳಿ ಎಷ್ಟು ನಾವು ಕಸ ತಕ್ಕೊಂಡು ಎಷ್ಟು ಹಸನಿಟ್ಟು ನಾವು ಮ್ಯಾಲಿನ ಗೊಬ್ಬರ ತುಪ್ಪಿ ಗೊಬ್ಬರ ಎಷ್ಟು ಮ್ಯಾಲಿನ ಮ್ಯಾಲ ಹಾಕಿ ನೀರು ಬಿಡ್ತೇವಲ್ಲ ಅಷ್ಟು ಚಂದ ಬೆಳ್ಳುಳ್ಳಿ ಇಳ್ತೈತ್ರಿ. ಆಯ್ತು ರೀ ರೈತ ಬಂದವ್ರಿ, ಬೆಳ್ಳುಳ್ಳಿಗೆ ನಾವು ಬೂದಿನ ಉಪಯೋಗ ಮಾಡ್ಬೋದು ರೀ. ಬೂದಿ ಒಳಗೆ ಪೊಟ್ಯಾಶ್ ಐತಿ. ಯಾವಾಗಲೂ ಬೆಳ್ಳುಳ್ಳಿ ಮೇಲೆ ನಾವು ಬೂದಿ ಚೆಲ್ಲೋದಾಗಲಿ ಮತ್ತು ಬೆಳ್ಳುಳ್ಳಿಗೆ ಬೂದಿ ಉಗಿದಾಗಲಿ ಮಾಡ್ಬೇಕ್ರಿ. ಈ ಥರ ಜಾಸ್ತಿ ಜಾಸ್ತಿ ಏನು ಬೇಕಾಗೈತಿ ಅಂದ್ರೆ ಸಲ್ಫರ್ ಬೇಕು, ಯೂರಿಯಾ ಬೇಕು, DAP ಬೇಕು. ಇದು ನಿಮಗೆ ಹಾಕಾಕ ಆಗಲಿಲ್ಲ ಅಂದ್ರೆ ಅಲ್ಲಿ ನಮ್ಮ ತುಪ್ಪಿ ಗೊಬ್ಬರ ಬೇಕು. ಇದರಿಂದನ ಇದು ಬೆಳ್ಳುಳ್ಳಿ ಚೆನ್ನಾಗಿ ಎದ್ದು ಬರೋದು ರೀ. ನಾನು ಈಗ ಜವಾರಿ ಬೆಳ್ಳುಳ್ಳಿ ಹಾಕಾತಂದ್ರೆ ನಿಮಗೆಲ್ಲ ತೋರಿಸಿನ್ಯಾಗ ಇದು ಬೆಳ್ಳುಳ್ಳಿ ಹೆಂಗೆ ಬರ್ತೈತಿ, ಏನು ಬರ್ತೈತಿ, ಇನ್ನೊಮ್ಮೆ ಯಾವಾಗಾರು ಒಂದು ವಿಡಿಯೋ ಮಾಡ್ತೇನೆ ರೀ. ಮನೆಗೆ ಬೇಕಾತಂದ್ರೆ ಈ ರೀತಿ ಹಾಕೋಬೋದು ರೀ. ಯಾವಾಗ ಯಾವಾಗ ಹಾಕ್ಬೋದು ಇದನ್ನ? ಈ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಈ 3 ತಿಂಗಳದಾಗ ಬೆಳ್ಳುಳ್ಳಿ ನಾಟಿ ಮಾಡ್ಕೋಬೇಕ್ರಿ ನಾವು. ಅಂದ್ರೆ ಸೆಪ್ಟೆಂಬರ್ ಅರ್ಧದಿಂದ ಹಿಡ್ಕೊಂಡು ನವಂಬರ್ ಎಂಡಿಂಗ್ ತನಕ ನಾವು ಬೆಳ್ಳುಳ್ಳಿ ಹಾಕ್ಬೋದು ರೀ. ಅದ್ರ ಮೇಲೆ ಹಾಕಿದ್ರೆ ಫುಲ್ ಬಿಸಿಲಿಗೆ ಹೋಗ್ತೈತಿ, ಮುಂದೆ ಭಾಳ ತ್ರಾಸ ಆಗ್ತೈತಿ ರೀ. ಹಾಕುವಂಥ ತಿಥಿ ಇದ ರೀ. ಇದೇ ಟೈಮ್ದಾಗ ನಾವು ಬೆಳ್ಳುಳ್ಳಿ ಮಾಡ್ಕೋಬೇಕ್ರಿ. ಬೆಳ್ಳುಳ್ಳಿ ಫುಲ್ ರೇಟ್ನಾಗ ಇರ್ತೈತ್ರಿ. ನೀವು ಚೆನ್ನಾಗಿ ಜರ ಮನಿಗೆ ಹಾಕಿದ ಬೆಳ್ಳುಳ್ಳಿ ಜರ ನೀವು ಚೆನ್ನಾಗಿ ಬೆಳೆಸ್ಕೊಂಡ್ರೆ ಅಂದ್ರೆ ಮನಿಗೆ ಇಟ್ಕೊಂಡ ನಾವು ಕಮ್ಸೆ ಕಮ್ ಒಂದು 10-15 ಸಾವಿರ ತನಕ ನಾವು ಬೆಳ್ಳುಳ್ಳಿ ಮಾರ್ಬೋದು ರೀ. ಬೆಳ್ಳುಳ್ಳಿ ರೇಟ್ ಭಾಳ ಇರ್ತೈತಿ. ಮತ್ತು ಹಿಂಗೆ ಮನಿಗೆ ಹಾಕೋತ ನಿಮ್ಗೆ ಕರೆಕ್ಟ್ ಐಡಿಯಾ ಬತ್ತಂದ್ರೆ ನೀವು ಎಕರೆ ಗಂಟೆನೂ ಹಾಕ್ಬೋದು, 10 ಗುಂಟೆನೂ ಹಾಕ್ಬೋದು, ಅರ್ಧ ಗುಂಟೆನೂ ನೀವು ಹಾಕ್ಬೋದು. ನೀವು ಮನಿಗೆ ಮಾಡ್ಕೊಳ್ಳೋರು ಇದ್ದಂದ್ರೆ ಈ ಪರಿಶೀಲದಾಗ ನೀವು ಮಾಡ್ಕೊಳ್ರಿ, ಮನಿಗೆ ಭಾಳ ಬೆಳ್ಳುಳ್ಳಿ ಆಗಿಬಿಡ್ತಾವ್ರಿ. ಆಯ್ತು ರೈತ ಅಂದ್ರೆ ಮುಂದಿನ ವಿಡಿಯೋದಾಗ ಅಚಾನಕ್ ನಾ ಮಾಡೀನಿ ಅಂದ್ರೆ ಎಕರೆಗೆ ಏನು ಹಾಕಬೇಕು, ಎಷ್ಟು ಹಾಕಬೇಕು, ಎಷ್ಟು ಬೆಳ್ಳುಳ್ಳಿ ಹತ್ತಾವು ಕ್ಲಿಯರ್ ಡಿಕ್ಲೇರ್ ವಿಡಿಯೋ ಮಾಡಿ ನಿಮಗೊಂದು ಹಾಕ್ತೇನೆ ರೀ. ಈಗ ನಾ ಮಾಡೀನಿ ಇದನ್ನ, ಅದಕ್ಕೆ ನಿಮಗೆ ತೋರ್ಸಾತನು. ಮಾಡ್ಕೊಳ್ಳೋರು ಇದ್ರಂದ್ರೆ ಇನ್ನೊಂದು 4-5 ದಿವಸ ಟೈಮ್ ಐತಿ. ನೀವು ಬೆಳ್ಳುಳ್ಳಿ ಹಾಕೋರಿದ್ರೆ ನೀವು ಹಾಕೋರಿ ರೈತ ಬಂದ್ರೆ. ಈ ಬೆಳ್ಳುಳ್ಳಿ ಹಾಕಿದಂತೂ ನೋಡ್ರಿ, ಬೆಳ್ಳುಳ್ಳಿ ಅಂತೂ ಎದ್ದು ಬಂದೈತಿ. ಇದನ್ನು ತೋರ್ಸಾಕ್ತ ನಿಮಗೆ. ಇದೇ ರೀತಿ ಬೆಳ್ಳುಳ್ಳಿ ಹಾಕೋ ವಿಧಾನ ಐತ್ರಿ. ಇದೇ ವಿಧಾನ ಈ ತರಂಗ ನೀವು ಮಾಡ್ಕೊಡ್ರಿ. ಗೊಬ್ಬರದಾಗ ಹೆಚ್ಚ ಕಮ್ಮ ಮಾಡ್ಕೊಂಡು ಫಸ್ಟ್ ಕ್ಲಾಸ್ ಇಳುವರಿ ತಕ್ಕೊಂಡು ಚಂದಂಗಿರ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೀನಿ ರೈತ ಬಂದವ್ರಿ. ಹೋಗಿ ಬರೋಣ್ರಿ. ಜೈ ಹಿಂದ್.